ಶಾಸಕರ ಪ್ರದೇಶಾಭಿವೃದ್ಧಿ ವಿಶೇಷ ಅನುದಾನ ಯೋಜನೆಯಡಿಯಲ್ಲಿ ವಿಧಾನ ಪರಿಷತ್ ಸದಸ್ಯ ವಿಎಸ್ ಸಂಕನೂರ್ ಅವರು 15 ಲಕ್ಷ ವೆಚ್ಚದ ಆಂಬ್ಯುಲೆನ್ಸ್ ಅನ್ನು ಶುಕ್ರವಾರ ಜಿಲ್ಲಾ ಆರೋಗ್ಯ ಇಲಾಖೆಗೆ ಹಸ್ತಾಂತರಿಸಿದರು. ಜಿಲ್ಲಾ ಪಂಚಾಯತ್ ಕಚೇರಿಯಲ್ಲಿ ನಡೆದ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯಡಿ ಉತ್ತಮ ಸಾಧನೆಗೈದ ಅಧಿಕಾರಿ ಮತ್ತು ಸಿಬ್ಬಂದಿಗಳಿಗೆ ಜಿಲ್ಲಾ ಮಟ್ಟದ ಪ್ರಶಸ್ತಿ ಪ್ರದಾನ ಸಮಾರಂಭದ ವೇಳೆ ಈ ಆಂಬ್ಯುಲೆನ್ಸ್ ಅನ್ನ ಲೋಕಾರ್ಪಣೆ ಮಾಡಲಾಯಿತು. ಇದೇ ವೇಳೆ ಸ್ವಚ್ಛ ಭಾರತ್ ಮಿಷನ್ ಹಾಗೂ 15ನೇ ಹಣಕಾಸು ಯೋಜನೆಯಡಿ 15 ತ್ಯಾಜ್ಯ ವಿಲೇವಾರಿ ವಾಹನವನ್ನ ಕಾರ್ಮಿಕ ಸಚಿವ ಶಿವರಾಂ ಹೆಬ್ಬಾರ್ ಲೋಕಾರ್ಪಣೆ ಮಾಡಿದರು. ಇನ್ನು ಜಿಲ್ಲೆಯ 15 ಆಯ್ದ ಗ್ರಾಮ ಪಂಚಾಯತ್ಗಳಿಗೆ ಈ ವಾಹನವನ್ನ ನೀಡಲಾಗುತ್ತಿದೆ. ಕುಮಟಾ ತಾಲೂಕಿನ ಗಂಗಾವಳಿ ಮತ್ತು ಅಂಕೋಲ ತಾಲೂಕಿನ ಮಂಜುಗುಣಿ ನಡುವೆ ಸಂಪರ್ಕ ಕೊಂಡಿಯಾಗಬೇಕಿದ್ದ ಗಂಗಾವಳಿ ನದಿಗೆ ಅಡ್ಡಲಾಗಿ ನಿರ್ಮಿಸುತ್ತಿರುವ ಸೇತುವೆ ಕಾಮಗಾರಿ ಈವರೆಗೂ ಪೂರ್ಣಗೊಳ್ಳದೇ ಇರುವುದರಿಂದ ಆಯಾ ಭಾಗದ ಜನರು ತಮ್ಮ ಅಗತ್ಯ ಕಾರ್ಯಗಳಿಗಾಗಿ ಸಂಚರಿಸಲು ಈಗಿರುವ ಸಣ್ಣ ಬಾರ್ಜನ್ನೇ ಅವಲಂಬಿಸುವಂತಾಗಿದೆ. ಗಂಗಾವಳಿ ನದಿಗೆ ಅಡ್ಡಲಾಗಿ ನಿರ್ಮಿಸುತ್ತಿರುವ ಸೇತುವೆ ಕಾಮಗಾರಿ ಈವರೆಗೂ ಪೂರ್ಣಗೊಳ್ಳದಿರುವುದರಿಂದ ಸೇತುವೆ ಕಾಮಗಾರಿ ಪೂರ್ಣಗೊಳಿಸಿ ಸುರಕ್ಷಿತ ಪ್ರಯಾಣಕ್ಕೆ ಅನುವು ಮಾಡಿಕೊಡಬೇಕೆಂಬ ಆಗ್ರಹ ಸ್ಥಳೀಯರಿಂದ ಕೇಳಿಬರುತ್ತಿದೆ. ಅಪಾಯದ ಭೀತಿಯ ನಡುವೆ ನಿತ್ಯ ಸಂಚರಿಸುವಂತಾಗಿದ್ದು, ಸೇತುವೆ ಪೂರ್ಣಗೊಂಡರೆ ಪ್ರವಾಸಿ ತಾಣ ಗೋಕರ್ಣ ಸೇರಿದಂತೆ ಹಲವು ಹಳ್ಳಿಗಳಿಗೆ ಸಂಪರ್ಕ ಮಾರ್ಗವಾಗುತ್ತಿತ್ತು. 315 ಮೀಟರ್ ಉದ್ದವಿರುವ 10.5 ಮೀಟರ್ ಅಗಲದ ಈ ಸೇತುವೆ ನಿರ್ಮಾಣಕ್ಕಾಗಿ 3 ವರ್ಷಗಳ ಹಿಂದೆ ಅಂದಿನ ಶಾಸಕ ಸತೀಶ್ ಸೈಲ್ 30 ಕೋಟಿ ರೂಪಾಯಿ ವೆಚ್ಚದಲ್ಲಿ ಹಣ ಮಂಜೂರಿ ಮಾಡಿಸಿದ್ದರು. ಅದರಂತೆ ಕಾಮಗಾರಿಗೆ ಚಾಲನೆ ನೀಡಲಾಗಿದ್ದು, 2019 ಕರ್ನಾಟಕ ರಸ್ತೆ ಅಭಿವೃದ್ಧಿ ನಿಗಮದಿಂದ ಡಿಆರ್ ಇನ್ಫ್ರಾಸ್ಟ್ರಕ್ಚರ್ ಕಂಪನಿ ನಿರ್ಮಾಣ ಗುತ್ತಿಗೆ ಪಡೆದು 2020-21ನೇ ಸಾಲಿನಲ್ಲಿ ಸೇತುವೆ ಪೂರ್ಣಗೊಂಡು ಸಂಚಾರಕ್ಕೆ ಅನುವು ಮಾಡಿಕೊಡುವ ಒಪ್ಪಂದ ಮಾಡಿತ್ತು. ಆದರೆ ಇದುವರೆಗೂ ಪೂರ್ಣಗೊಂಡಿಲ್ಲ. ಅಂದು ಸೇತುವೆ ಕಾಮಗಾರಿ ಆರಂಭಗೊಂಡಿದ್ದರಿಂದ ಇಲ್ಲಿ ಇರುವ ದೊಡ್ಡ ಬಾರ್ಜ್ ಸಂಚಾರ ನಿಲ್ಲಿಸಿ ಸಣ್ಣ ಬಾರ್ಜನ್ನ ಈ ಊರಿಗೆ ಸಂಪರ್ಕಕ್ಕೆ ಇಟ್ಟಿದ್ದರು. ಆದರೆ ಚಿಕ್ಕ ಬಾರ್ಜ್ ಸಂಚಾರ ಅಪಾಯವಾಗಿದ್ದು ಜನರು ಜೀವ ಭಯದಲ್ಲಿ ಸಂಚಾರ ಮಾಡುವಂತಾಗಿದೆ. ಕೆಲವೇ ದಿನದ ಹಿಂದೆ ಸೇತುವೆಗಾಗಿ ನದಿಯಲ್ಲಿ ಮಣ್ಣಿನ ದಿಬ್ಬವನ್ನ ಮಾಡುತ್ತಿದ್ದು, ಈ ಮಣ್ಣಿನ ರಾಶಿಯ ಮೇಲೆ ಗಂಗಾವಳಿ ಭಾಗದ ನಿತ್ಯ ಅಂಕೋಲಾಕ್ಕೆ ತೆರಳುವ ವಿದ್ಯಾರ್ಥಿಗಳು, ಸ್ಥಳೀಯರು ನಡೆದು ಸಾಗಿ ಅಲ್ಲಿಂದ ಅರ್ಧವಾದ ಸೇತುವೆಗೆ ಹಾಕಿದ ಏಣಿ ಏರಿ ಮಂಜುಗುಣಿ ತಲುಪುತ್ತಿದ್ದರು. ಒಂದು ವೇಳೆ ಮಣ್ಣು ನೀರಿನಲ್ಲಿ ಕೊಚ್ಚಿ ಹೋದ್ರೆ ಇವರ ಜೀವಕ್ಕೆ ಹಾನಿಯಾಗುವ ಆತಂಕವಿದ್ದು, ಕೊನೆಗೂ ಎಚ್ಚೆತ್ತುಕೊಂಡು ಏಣಿ ತೆಗೆದಿದ್ದಾರೆ. ಇನ್ನು ಸೇತುವೆ ನಿರ್ಮಾಣಕ್ಕೆ ಯಂತ್ರೋಪಕರಣಗಳನ್ನ ಸಾಗಿಸಲು ನದಿಯಲ್ಲಿ ಅಪಾರ ಪ್ರಮಾಣದಲ್ಲಿ ಮಣ್ಣಿನ ರಾಶಿ ಹಾಕಿದ್ದು, ಮಳೆಗಾಲದಲ್ಲಿ ಕೃತಕ ಪ್ರವಾಹ ಸೃಷ್ಟಿಯ ಆತಂಕ ಎದುರಾಗಿದ್ದು, ಕಳೆದ ಮಳೆಗಾಲದಲ್ಲಿ ಮನೆಗಳಿಗೆ ನೀರು ನುಗ್ಗಿತ್ತು. ಇದಕ್ಕೆಲ್ಲ ಮುಕ್ತಿ ನೀಡಿ ವಾಹನ ಸಂಚಾರಕ್ಕೆ ಸುಸಜ್ಜಿತ ಸೇತುವೆ ನಿರ್ಮಾಣ ಕಾಮಗಾರಿಯನ್ನ ಪೂರ್ಣಗೊಳಿಸಬೇಕೆಂದು ಸ್ಥಳೀಯರು ಆಗ್ರಹಿಸುತ್ತಿದ್ದಾರೆ. ಇನ್ನಾದರೂ ಸಂಬಂಧಿಸಿದವರು ಎಚ್ಚೆತ್ತುಕೊಳ್ಳುತ್ತಾರೋ ಕಾದು ನೋಡಬೇಕಿದೆ. ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ ವಿನಾಯಕ್ ಶಾಸ್ತ್ರಿ, ಗೋಕರ್ಣ. ಗೋಕರ್ಣ ಕೋಟಿತೀರ್ಥಕಟ್ಟೆಯಲ್ಲಿರುವ ಕಾಲಭೈರವೇಶ್ವರ ದೇವರ 47ನೇ ವರ್ಧಂತಿ ಉತ್ಸವ ಶುಕ್ರವಾರದಂದು ನಡೆಯಿತು.
ಮುಂಜಾನೆಯಿಂದ ಹೊರಕಾಣಿಕೆ ಅರ್ಪಣೆ, ಭಟ್ಕಳ ಸೊನಾರ್ಕೆರಿ ಮಹಿಳಾ ಮಂಡಳಿಯ ಸದಸ್ಯರಿಂದ ಅರಿಶಿನ ಕುಂಕುಮ, ಹೋಮ ಹವನ ಸೇರಿದಂತೆ ವಿವಿಧ ಧಾರ್ಮಿಕ ಕೈಂಕರ್ಯಗಳು ನಡೆಯಿತು. ಮಧ್ಯಾಹ್ನ ವಿಶೇಷ ಪೂಜೆ ನಂತರ ಅನ್ನ ಸಂತರ್ಪಣೆ ನಡೆಯಿತು. ಸಂಜೆ ಶ್ರೀ ದೇವರ ಪಲ್ಲಕ್ಕಿ ಉತ್ಸವ ನಡೆದು ನಂತರ ದೇವಾಲಯಕ್ಕೆ ಮರಳಿ ಅಷ್ಟಾವಧಾನ ಸೇವೆ, ಮಹಾಮಂಗಳಾರತಿ, ಪ್ರಸಾದ ವಿತರಣೆ ನಡೆಯಿತು. ಇಲ್ಲಿನ ಶ್ರೀ ಕಾಲಭೈರವ ದೇವ ಸೇವಾ ನಾಪಿಕ ಸಂಘದಿಂದ ಪ್ರತಿ ವರ್ಷ ನಡೆಯುವ ಈ ದೈವಿಕ ಕಾರ್ಯಕ್ರಮದಲ್ಲಿ ಜಿಲ್ಲೆಯ ವಿವಿಧೆಡೆಯ ಭಕ್ತರು ಪಾಲ್ಗೊಂಡಿದ್ದರು. ಇದೇ ಸಂದರ್ಭದಲ್ಲಿ ಸಮಾಜದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನಡೆಯಿತು. ನಾಪಿಕ ಸಮಾಜದ ಪ್ರಮುಖರು, ಸ್ಥಳೀಯ ಸಮಾಜದವರು ಕಾರ್ಯಕ್ರಮಕ್ಕೆ ಸಹಕರಿಸಿದರು. ಅಡಿಕೇಶ್ವರ ಮಡಿಕೇಶ್ವರ ಚನ್ನಬಸವೇಶ್ವರ ಎಂದು ಉಳವಿಯ ಜಾತ್ರೆಯಲ್ಲಿ ಉದ್ಘೋಷಿಸಲು ದೂರ ದೂರಿನಿಂದ ಬಂದ ಭಕ್ತರು ಸಾಲು ಸಾಲು ಚಕ್ಕಡಿಗಳ ಮೇಲೆ ಆಗಮಿಸುತ್ತಿದ್ದು, ರಸ್ತೆಯುದ್ದಕ್ಕೂ ಕಾಣಸಿಗುವ ಈ ನೋಟ ಎಂಥವರನ್ನು ಆಕರ್ಷಿಸುತ್ತದೆ. ಭರತ ಹುಣ್ಣಿಮೆಯಂದು ನಡೆಯುವ ಉಳವಿ ಚನ್ನಬಸವೇಶ್ವರನ ಜಾತ್ರೆಗೆ ದೂರ ದೂರುಗಳಿಂದ ಭಕ್ತರು ಆಗಮಿಸುವುದು ವಾಡಿಕೆ. ಅದರಲ್ಲೂ ಚಕ್ಕಡಿಗಾಡಿಗಳ ಮೇಲೆ ಬರುವ ಭಕ್ತ ಸಮೂಹವೇ ಹೆಚ್ಚಿರುತ್ತದೆ. ಈ ಬಾರಿ ಸರಳವಾಗಿ ಉಳವಿ ಜಾತ್ರೆ ಆಚರಿಸಲಾಗುತ್ತದೆ ಎಂದು ಉಳವಿಯ ಆಡಳಿತ ಮಂಡಳಿ ಹೇಳಿದೆಯಾದರೂ ಬರುತ್ತಿರುವ ಭಕ್ತರ ಸಂಖ್ಯೆಯಲ್ಲಿ ಕೊರತೆ ಕಾಣುತ್ತಿಲ್ಲ. ಉಳವಿ ಜಾತ್ರೆಗೆ ದೂರ ದೂರುಗಳಿಂದ ಚಕ್ಕಡಿಗಾಡಿಗಳ ಮೇಲೆ ಬರುವುದೇ ಒಂದು ವಿಶೇಷ. ಹಾಗೆ ಬರುವಾಗ ಚಕ್ಕಡಿಗಾಡಿಗಳ ಮೇಲೆ ಆಯಾ ಕುಟುಂಬದ ಸದಸ್ಯರು ಸೇರಿ ಬರುತ್ತಾರೆ. ದಾರಿ ಮಧ್ಯದಲ್ಲಿಯೇ ಮಧ್ಯಾಹ್ನ ಮತ್ತು ರಾತ್ರಿಯ ಊಟವನ್ನ ಮಾಡುತ್ತಾರೆ. ಆಹಾರ ಪದಾರ್ಥವನ್ನ ಬೇಯಿಸಿ ತಿನ್ನುತ್ತಾರೆ ಅಥವಾ ಹೊತ್ತು ತಂದ ಬುತ್ತಿಯನ್ನ ತಿನ್ನುತ್ತಾರೆ. ದಾಂಡೇಲಿಗೆ ಹತ್ತಿರದ ಕರ್ಕಾ ತನಿಖಾ ಠಾಣೆಯ ಬಳಿ ಹಾಗೂ ಕೋಗಿಲಬನ ಬಳಿಯ ಮೃತ್ಯುಂಜಯ ಮಠದ ವಿಶಾಲವಾದ ಸ್ಥಳದಲ್ಲಿ ಹಾಗೂ ಬೈಲಪಾರ ಬಳಿಯ ರಸ್ತೆಯಲ್ಲಿ ಚಕ್ಕಡಿಗಳನ್ನ ನಿಲ್ಲಿಸಿ ವಿರಮಿಸುತ್ತಾರೆ. ಈ ಜಾತ್ರೆಯನ್ನ ಒಂದು ರೀತಿಯ ಪ್ರವಾಸದ ರೀತಿಯಲ್ಲಿ ಅನುಭವಿಸುತ್ತಾರೆ. ಹಲವರು ಚಕ್ಕಡಿಗಾಡಿಗಳಿಗೆ ಎತ್ತುಗಳನ್ನ ಕಟ್ಟಿತಂದರೆ ಇನ್ನು ಕೆಲವರು ಕುದುರೆ, ಹೇಸರಗತ್ತೆಗಳನ್ನ ಕಟ್ಟಿ ತರುವವರು ಇದ್ದಾರೆ. ಇದರ ಹೊರತಾಗಿ ಪಾದಯಾತ್ರೆಯಲ್ಲಿ ಬರುವವರು ಸಾಕಷ್ಟು ಸಂಖ್ಯೆಯ ಭಕ್ತರಿದ್ದಾರೆ. ಉಳವಿ ಜಾತ್ರೆಗೆ ದಿನ ಉಳವಿಯಲ್ಲಿ ವಾರಗಟ್ಟಲೆ ಚಕ್ಕಡಿಗಾಡಿಗಳನ್ನ ಹಾಗೂ ಎತ್ತುಗಳನ್ನ ನಿಲ್ಲಿಸಲು ಪ್ರತ್ಯೇಕವಾದ ಸ್ಥಳಾವಕಾಶವನ್ನ ಮಾಡಲಾಗಿರುತ್ತದೆ. ಉಳವಿ ಚನ್ನಬಸವೇಶ್ವರ ರಥೋತ್ಸವದ ಎದುರು ಜನಜಾತ್ರೆ ಕಂಡುಬಂದರೆ ಪಕ್ಕದಲ್ಲಿ ಚಕ್ಕಡಿಗಳ ಜಾತ್ರೆ ಕಂಡುಬರುತ್ತದೆ. ಈ ವರ್ಷ ಉಳವಿ ಜಾತ್ರೆ ಸರಳವಾಗಿ ನಡೆಯಲಿದೆ ಎಂಬ ಘೋಷಣೆಯಾಗಿದ್ದರಿಂದ ಚಕ್ಕಡಿಗಳು ಕಡಿಮೆಯಾಗಬಹುದೇನೋ ಎಂಬ ನಿರೀಕ್ಷೆಯಿತ್ತು. ಆದರೆ ಪ್ರತಿ ವರ್ಷದಂತೆಯೇ ಈ ವರ್ಷವೂ ಕೂಡ ಚಕ್ಕಡಿಗಾಡಿಗಳು ಬರುತ್ತಿರುವುದು ಕಂಡುಬರುತ್ತಿದೆ. ಹರಕೆ ಎಂಬಂತೆ ಪ್ರತಿ ವರ್ಷವೂ ಚಕ್ಕಡಿಗಾಡಿಗಳ ಮೇಲೆ ಉಳವಿ ಜಾತ್ರೆಗೆ ಬಂದು ಹೋಗುವ ಸಾಕಷ್ಟು ಭಕ್ತರಿದ್ದಾರೆ. ಈ ಬಾರಿ ಚಕ್ಕಡಿಗಾಡಿಗಳ ಮೇಲೆ ಬರುವ ಶರಣ ಭಕ್ತರನ್ನ ನೋಡುವಾಗ ಅಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಮಕ್ಕಳಿರುವುದು ಕಂಡುಬರುತ್ತಿದೆ. ಜಾತ್ರೆ ಭಾವನಾತ್ಮಕ ವಿಚಾರವಾದರೂ ಕೂಡ ಕೋವಿಡ್ ಮುಂಜಾಗ್ರತೆಯನ್ನ ಅನುಸರಿಸಬೇಕಾದ ಅನಿವಾರ್ಯತೆ ಕೂಡ ಎಲ್ಲರ ಎದುರಿಗಿದೆ. ಹಿಂದೆ ವಾಹನಗಳಿಲ್ಲದ ಕಾರಣ ದೂರ ದೂರುಗಳಿಂದ ಜನರು ಉಳವಿ ಜಾತ್ರೆಗೆ ಚಕ್ಕಡಿಗಾಡಿಗಳ ಮೇಲೆ ಬರುವುದು ಸಹಜವಾಗಿತ್ತು. ಆದರೆ ಇಂದು ಬಸ್ಸು, ಕಾರು ಹಾಗೂ ಇತರೆ ವಾಹನಗಳ ಸಂಖ್ಯೆ ಸಾಕಷ್ಟಿದ್ದರೂ ಕೂಡ ಜನರು ಚಕ್ಕಡಿಗಾಡಿಗಳ ಪ್ರವಾಸದಿಂದ ದೂರವಾಗಿಲ್ಲ. ಇದರ ಜೊತೆಗೆ ರೈತರು ಸಾಕಷ್ಟು ಸಂಖ್ಯೆಯಲ್ಲಿ ಟ್ರ್ಯಾಕ್ಟರ್ಗಳ ಮೇಲೆ ಹಾಗೂ ಯುವಕರು ದ್ವಿಚಕ್ರ ವಾಹನದ ಮೇಲೆ ಉಳವಿ ಜಾತ್ರೆಗೆ ಬರುತ್ತಿರುವುದು ಕಾಣಸಿಗುತ್ತದೆ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.